ಭರತಗಂಡನು ಶ್ರವಣ ಬೆಳಗದೆ ಮಸ್ತಕಾಭಿಷೇಕದ ವೈಭವ. ಆ ಆ ಆ ವೈಭವ ಅರಿತು ಮೂರ್ತಿಯ ಲೋಪ ದೋಷವ, ಅರಿತು ಮೂರ್ತಿಯ ಲೋಪ ದೋಷವ. ಮನದಿ ತಿಳಿಯುದ ಆರು ಕೆತ್ತಿಗನೆಂದು ಯೋಚಿಸಿಯ, ಮನದಿ ಇಳುಗುದ ಆ ಕೆತ್ತಿಗನೆಂದು ಯೋಚಿಸಿ ದೊರೆಗಳಿಗುದು ಪೆರಿದಂ ಸರೋವರದಿಯ. ಅರಿತು ಮೂರ್ತಿ ಲೋಪ ದೋಷವ ಮನದಿ ಇಳಿಯುತ್ತ ಆರು ಕೆತ್ತಿಗನು ಯೋಚಿಸಿಯ ಪರುತಗಂಡನು ಶ್ರವಣ ಬೆಳಗಲಿಯ ಮಸ್ತಕಾಭಿಷೇಕದ ವೈಭವವನ್ನು. ಆ
ಸುರಕಾದಿ ಅಪ್ಪೆ ಕಾಳಿಕಾ ಮಾತೆಗೆ ತರೆ ತಗ್ಗವನೊಂದಲ್ಲೇ ಕಳ್ಳಕ್ಕೆ ಮಾರ್ನಾಡಿರ್ದು ಬತ್ತಿನಾಯಿಯಾನ್ ಅಪ್ಪೆ ಇರುವದಿನ ಪಾತ್ರ ಕೇಂಡದು ಅಮ್ಮೆರಿನ ನಾಡನೈಕಾದು ಇಲ್ಲ ಜತ್ತು ಬತ್ತಿನಾಯಿಯಾನು ಅವ್ವೇತೋ ರಾಜ್ಯರನ್ನು ಸುತ್ತಿಯೇ ಅವೇತೋ ಸೀಮೆರನ್ನು ಸುತ್ತಿಯೇ ಆಂಡ ಮೂಲದ ಅಮ್ಮೆರನ ಸುದ್ದಿ ಇಜ್ಜಿ ಅಂಚಾದು ಯಾನೆ ಇತ್ತಿ ಬತ್ತಿ ಉಂತಿನ ಚಿತ್ರ ಜಾಗ ಇಂದುವೇ ಶ್ರವಣ ಬೆಳಗುಳ ತುಯರ ಸ್ವಾಮಿ ಅವೇತೋ ಜನಕುಲು ಒಂಜೇ ಕಡೆಗೆ ಪೋಂದುಲ್ಲೆರತ್ತೆ ಒಂಜಿ ರಡ್ಡು ಜನ ಆಂಡ ಮಲ್ಲೆಜ್ಜಂಡು ಅತ್ತಿ ಒಂಜಿ ಗುಂಪು ಜನ ಪೋಪುಣೆ ಆಂಡಲ ಅವಲ್ಲ ವಿಷಯನೇ ಅತ್ತಿ ಮಲ್ಲಿಗೆ ಒಂಜಿ ಸಂತೆ ಮಿನಿ ಉಂಡು ಅಂಡ ಜನಕುಲು ಗುಂಪು ಸೇರ್ದು ಪೋಪೇರು ಆಂಡ ಇಂದು ಅಂಚತ್ತು ಒಂಜಿ ಊರುಗು ಊರೇ ಒಂಜೇ ಕಡೆಗೆ ಮೋನೆ ಪಾಡ್ದು ಪೋವಂದುಲ್ಲಿರುಂದಾಂಡ ಮೂಲದಾದನ ಒಂಜಿ ವಿಶೇಷ ಉಂಡುಂದತ್ತೆ ಅರ್ಥ. ಯಾನ್ ಇಂತಡಿ ಕೇಂಡಾಪುಂಡ ಪೋಪು ಸಾದಿ ಬರಿ ಪೋಪುನ ಜನಕುಲೆಡ ಕೇಂಡೆ ಕೇಂಡನಾಗ ಅಕಲ ಬಂಡಿನ ಚಿತ್ರ ಪಾತೆರ ಈ ಶ್ರವಣ ಬೆಳಗೊಳಡು ಬಾಹುಬಲಿ ಮೂರ್ತಿಯೊಂದು ಕೆತ್ತಿದೆರಿಗೆ ಆ ಕೆತ್ತಿನ ಮೂರ್ತಿದ ಮಸ್ತಕಾಭಿಷೇಕ ಇನಿ ಅಂಚಂದಾಂಡ ಯಾನೊರಿ ಕಲ್ಕುಡೆ ಆದ ಇತ್ತ ಯಾನ್ ಆ ಮೂರ್ತಿನ ತೂಯ್ಜಿಂದಾಂಡ ಸರಿ ಅಪ್ಪಣೆ ಪಲ್ಲೆ ಇರು ಆಪು ಜೊತೆ ಅಂಚಾದ ಆ ಮೂರ್ತಿದಾಡೆ ಪೋಡು ಐಕ್ ನಮಸ್ಕಾರ ಮಲ್ಪುಡು ಪ್ರದಕ್ಷಿಣೆ ಬರೋಡು ಅವು ಆಯ್ಕ ಎನ್ನ ಅಮ್ಮೆರನ ನಾಡಿನ ಬೇಲೆಗೆ ಪೋಪೆ ತುಕಾಂಚಿ ನಡಪೆ. ಸ್ವಾಮಿ ತುಯರ ಇರು ಮೂರ್ತಿನ ಮೂರ್ತಿ ತುನಗೆ ಹೆಚ್ಚು ತೋಜುಂಡು ಈರಿಗೆ
ಅಂದ ಹೌದಾರೆಂಚ
ಅತ್ತೆ ಒರಿಯ ಪಣವು ಕೊರ್ಪೆ ಮಾನಾದಿಗೆ ಕೊರ್ಪೆ ಸಮ್ಮಾನ ಕೊರ್ಪೆ ಅಂಡ ಎಂಚಲ ಬೇಲೆ ಮಲ್ತಿನ ಆಪುಂಡ ಬಲ್ಲೆ ಆಪು ಜೊತೆ ಆಂಡ ಮೂಲ ಒಂಜಿ ಬಾಹುಬಲಿ ಮೂರ್ತಿನ ಕೆತ್ತಿದೇರಿ ಕೆತ್ತದನ ಮಾತ್ರ ಅತ್ತು ಅವ್ವೇತೋ ಎಡ್ಡ ಬೇಲೆ ಎಲ್ಲ ಮಂತಿದೇರಿ ಐಟ್ ಆಂಡ ಯಾನು ತೂನಗ ಇಂಕು ತೋಜಿನವುದಾದವು ಶೇ ಇಂಚ ಮಂತೆರ ತಕ್ಲಿ
ಆಯ್ತು ಹಾ
ಆ ಬಾಹುಬಲಿ ಮೂರ್ತಿನ ಯಾನು ಸರಿಯಾದ ತೂಂಡ ಐತ ಮೋನಡೊಂಜಿ ಒಡಕು ಇಂಕು ತೋಜೊಂದುಂಡು ಒಡಕಿತ್ತಿನ ಮೂರ್ತಿನ ಕೆತ್ತಿಯರುಂದಾಂಡ ಐಕ್ ಮಸ್ತಕಾಭಿಷೇಕ ಮಲ್ತೆರುಂದಾಂಡ ಐಟ್ ದಾದ ಫಲ ಉಂಡು ಬಲ್ಲೆ ಐನ ಕೆತ್ತೈನಾರೆಗ್ಲ ಕೆತ್ತಿನಾರೆಗ್ಲ ಮಸ್ತಕಾಭಿಷೇಕದ ಭಾಗವಹಿಸಿನ ಪ್ರತಿಯೊರೆಗ್ಲ ಐತ ದೋಷ ಅಂಟುಂಡು.
ಹಾ ಅಂದ ಆ ಹ್ಮ್ ಅಂದ ಆ
ಅಂಚಿನ ದೋಷ ಈ ಶ್ರವಣ ಶ್ರವಣ ಬೆಳಗೊಳಗ ಬರೋಡ ಬಲ್ಲೆ ಇರು ಬಲ್ಲಿಯತ್ತೆ ಅಂಚಂಡ ಈ ವಿಷ ಈ ವಿಚಾರ ಅರಸುಲಗೆ ಎತ್ತುಡು ಅರಸುಲಗೆ ಎತ್ತುಡು ಪಂಡ ಯಾನೇ ಪೋದು ಪನ್ನಿರಾಪುಜಿ ತಾಯ ಪಲ್ಲೆ ಆರ ಅರಸುಲು ಯಾನೊಂಜಿ ಸಾಮಾನ್ಯ ನರಮಾನಿಯತ್ತೆ ಯಾನು ಪಂಡಿನ ಪಾತಿರ ಅರೆಗೆ ಎತ್ತುಡು ಅಂದಾಂಡ ಜನಮಾನಿನ ಕೆಬಿಕ್ಕೆ ಎತ್ತವಡು ಆ ವಿಚ ಅಂಚ ಮಲ್ತುಂಡ ಖಂಡಿತವಾದಲ ಅವು ಅರ ಅರಸುಲನ ಕೆಬಿಕ್ಕೆ ಎತ್ತುಂಡು ಐಕಾದ ಅಂಚನೆ ಮಲ್ಪೆದುಕ.
ಆ ಮೂರ್ತಿಯಲ್ಲಿ ದೋಷ ಬಡುಕುದ ವಿಚಾರಿಕರು ಬೇಗದಿಂದಲೇ
ಏನೋರಿ ಪರದೇಶಿ ಯಾನಿಗೆ ತಾಯಿನ ಮೂರ್ತಿನ ತೂದು ಬಡಕೊಂದು ಬಂದು ಉತ್ಸವಕ್ಕೆ ಬರ್ಪಿ ಜನಪೇಡ ಪುರ ಪನಂದುಲ್ಲೆಗೆ ಆಯನ ಚಾವಡಿಗೆ ಬರ್ರ ಬಂತೆ ಬರ್ಡಿಂಚಿ
ಹೋದರೆ ನಮ್ಮಯ ಎಲವೋ ಬೋಧನೆ ಬಾಹುಬಲಿ ಮೂರ್ತಿಯ ಕಂಡ ದೋಷವ ಹೇಳು ಬೇಗದಿ ಸತ್ಯ ಬೀಳದೆ ಹೋದೆ ಆದರಿಂದ
ಅಂದಯ
ಅರಸುಲೆ
ಮಹಾಮಸ್ತಕಾಭಿಷೇಕ ಬರ್ತದೆ ದೇವರನ್ನು ತೋದು ಪ್ರಸಾದ ಗೆತ್ತೊಂದು ಗಟ್ಟಿ ಮನಸ್ಸು ಮಂತ್ರಿ ಪೋಪುಣ ಬಿಡ್ದು ಯಾನಿಗೆ ತಾಯಿನ ಮೂರ್ತಿ ತೂದು ಬಡಕೊಂದು ಬಂದು ತಿಕ್ಕೊಂದುಲ್ಲನ ಇಕ್ಕದಾನ ಅಸಲಿಜ್ಜಯ ಯಾಂದಾನದಾಲ ತೆರೆಂದಿನ ಎಂದೆದ್ದೇನು ಎನ್ನೇನ ಎಟ್ಟೆ ಜೋಶೆಡೆ ಕೇಂದ್ರ ಎಟ್ಟೆ ಶಿಲ್ಪಿನಿ ಬೇಲೆಗೆ ನೇಮಕ ಬಂತಿನ ಆರ್ಗೆತ್ತಿನ ಬೇಡಿ ಏಪಲ ಬಡಕು ಬರೆ ಸಾಧನಿಚ್ಚೆ ಅಂಚನೆ ದೋಷ ಮಾಡಿದ್ರೆ ಬಲ್ಲ.
ಹೋಯ್ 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 ಅಂದು ಹೋಯ್ ಅರಸುಲೇ
ಕರುಣಾಳುದುರಿ ಸತ್ಯವನ್ನು ಬೀಳುವೆನು ನಾನು. ಕರುಣಾಳುದುರಿ ಸತ್ಯವನ್ನು ಬೀಳುವೆನು ನಾನು.
ಕೃತ್ತಿಕ ಮೂರ್ತಿಯಳು ದೋಷವಿರುವುದು ಪಿತನಾಣೆ, ಮೂರ್ತಿಯೊಳು ದೋಷವಿರುವುದು ಪಿತನಾಣೆ ಸತ್ಯ.
ಸತ್ಯ ಸತ್ಯ.
ಕರೆದು ಶಿಲ್ಪಿಯನು ತೋರಿಬೆನು ನಾನದರ ಮರ್ಮವನು. ನೀ ಶಾಂತನಾಗಿ ಕೇಳು ಕರುಣಾಳು ದೊರೆಯೇ, ನೀ ಶಾಂತನಾಗಿ ಕೇಳು ಕರುಣಾಳು ದೊರೆಯೇ, ಕರುಣಾಳು ಕೇಳು.
ಅರಸುಲೆ, ಸುರಕಾದ ತರತಕ್ಕ ಒಂದುಲ್ಲೆ. ಅರಸುಲೆ, ಈ ಕಾಲಗ್ ಈ ಶ್ರವಣ ಬೆಳಗೊಳಡು ಈರೊಂಜಿ ಮೂರ್ತಿನ ಕೆತ್ತಾದರು. ಕೆತ್ತಾದ ಮೂರ್ತಿಡು ಯಾನು ಒಡಕು ಉಂಡುದು ಪಂತೆತ್ತೆ.
ಅಂದು ಓಹೋ
ಯಾನು ತೆರಿಯಂದೆ ಪಂತಿನ ಅತ್ತಿಯೇ, ಯಾನು ಸರಿಯಾದೆ ತೂದೆ ಪಂತನವು.
ಓ
ಒಂಜಿ ಶಿಲೆನು ಒಂಜಿ ಮೂರ್ತಿನ ಕೆತ್ತೊಡು ಉಂಡಾಂಡ ಐಕ್ ಐನಂದು ಆಯ್ನ ಆಚಾರ ವಿಚಾರಲುಂಡು, ಲೆಕ್ಕಾಚಾರಲುಂಡು.
ಅಂದು ಒಂದು
ಆಂಡ ಈರುಗೆತ್ತೈನ ಈ ಮೂರ್ತಿಡು ಒಡಕು ಉಂಡು ಪನ್ಪುನವು ಸತ್ಯ ಸತ್ಯ ಸತ್ಯ. ಓಡಂಡ ಈರು ಕೆತ್ತೈನ ಶಿಲ್ಪಿನ ಲೆಪ್ಪುಲೆ ಆರು ಬತ್ತಿನಲೆ ಇನ್ನೇ ಪನ್ಪೆಯಾನು.
ಓಹೋ ಅಂಚನ ಹಾ ಏರವಳು ಶಿಲ್ಪಿನ ಬಲ್ಲೆ ಬಲ್ಲೆ
ಅರಸುಲೆ, ಸುರ್ಕಾದು ಪಟ್ಟದ ಮನೆಕ್ ಸೊಲ್ಮೆ ಸಂದ ಉಂಡಯ್ಯ ದಾಣಯ್ಯ ಲೆತ್ತರು.
ಲಕ್ಕಲ ಲಕ್ಕಲ ಶಿಲ್ಪಿಲೆ ಈ ಜವನೆ ಈರ್ಕೆತ್ತಿನ ಮೂರ್ತಿನ ತೋದು ಒಡಕವನ್ನು ಪಣದು ವಾದ ಮಲ್ತೊಂದುಲ್ಲೆ ದಾದ ಪನ್ಪರ್ನಕ್ಕೆ.
ಅರಸುಲೆ, ಹ ಹ ಅರಸುಲೆ, ನಮ್ಮ ಮೂಲು ಪಾತೆರ್ದು ಹೊರ್ತು ಕಡೆ ಸವಣೆ ಸರಿಯತ್ತು.
ಹಾ ಹೋ
ಪರೀಕ್ಷೆ ಮಲ್ಪುನ ಮೂಲಕ ಮೂರ್ತಿಡು ಒಡಕುಂಡೆ ಇಜ್ಜಂದ್ ತೂಕ.
ಅಂಚೆನಾವಡು ಹೋಯಿ ಶಿಲ್ಪಿಲೆ ಜವನ
ಅರಸುಲೆ,
ಅರಸುಲೆ,
ನಮ್ಮ ಇತ್ತೆ ಮೂರ್ತಿರ ಕೈತಲುಲ್ಲ ದಾದ ವಡಕ ತೋಜನು ಆಯ್ನ ಶಿಲ್ಪಿಗೆ ತೋಜಾಲ.
ಹ ಅರಸುಲೆ,
ವೀರನಾಗಲಿ ಕುಲದೇವಿಯನು ನುತಿಸುತ್ತ
ಅಪ್ಪೇ
ವೀರನಾಗಲೆ ಕುಲದೇವಿಯನು ನುತಿಸುತ್ತ ದೊರೆಗೆ ವಂದಿಸಿ
ಅರಸುಲೇ ತರದಕ್ಕ ಒಂದೇ
ಶಿಲ್ಪ ಮಗವ ಕಿರುನಗೆಯಿಂದ ನೋಡುತ್ತಾ, ಶಿಲ್ಪ ಮಗವ ಕಿರುನಗೆಯಿಂದ ನೋಡುತ್ತಾ, ಮೂರ್ತಿಯ ಮುಖದಲ್ಲಿ ಹುದು ತೋಜುವ, ಮೂರ್ತಿಯ ಮುಖದಲ್ಲಿ ಹುದು ದೋಷವು, ತುಟಿಯ ಮೂಗಿನ ಅಂತರವು,
ಅಂದಂದು
ದೋಷವಿಹುದು ತುಟಿಯ ಮೂಗಿನ ಅಂತರವು, ಕಡಿಮೆಯಿಹುದು ಒಂದು ಭಕ್ತದಂತರವು,
ಒಂಜಿ ಒಂಜಿ ಬಾರದಂತರ
ಕಡಿಮೆಯಿಹುದು ಒಂದು ಭಕ್ತದಂತರವು ಅಹುದೆಂದು ನೋಡಿ ನೀವೆಲ್ಲರೂ ವೀರ ನುಡಿಯನು, ವೀರ ನುಡಿಯನು. ವೀರನಾಗಲೆ ಕುಲದೇವಿಯನ್ನು ನುಡಿಸುತ್ತ ದೊರೆಗೆ ವಂದಿಸಿ ನುಡಿದನು. ಆ ಆ ಆ ವೀರ ನುಡಿದನು.
ಅರಸುಲೇ ತುಳುಕಾದ ತರದಕ್ಕ ಒಂದಿಲ್ಲೇ ಶಿಲ್ಪಿಲೇ
ದಾದಾ ಪಕ್ಕಲ
ಜವಣ.
ಈರು ಕೆತ್ತಿನ ಚಿತ್ತಿನ ಈ ಬಾಹುಬಲಿ ಮೂರ್ತಿನ ತುನಗ ಅವ್ವೇತೋ ಎಡ್ಡ ಮೇಲೆ ಮನ್ಸದರಿಂದ ಎಂಕು ತೋಜೊಂದುಂಡು.
ಹ ಸತ್ಯ.
ಆಂಡ ಅಮರ ಶಿಲ್ಪಿಯಾಯಿನ ಚಿತ್ತಿನ ಈರು ಈ ಒಂಜಿ ಶಿಲ್ಪಿನ ಕೆತ್ತನಗ ಎಲ್ಲೇ ಒಂಜಿ ಒಡಕ ಇರುಗ ತೋಜೆದು ಬತ್ತು ಜತ್ತೆ.
ಹ ಹ
ಶಿಲ್ಪಿಲೇ ಒಂಜಿ ಶಿಲ್ಪದ ಕೆತ್ತೊಡುಂದಾಂಡ ಅವು ಒಲ್ ಒವ್ವೇ ಶಿಲ್ಪ ಅವಡು, ದೇವೆರನಾವಡು ನರಮಾನಿನಾವಡು, ಆಂಡ ಐಕ್ ಐನವೇ ಐನ ಆಚಾರ ವಿಚಾರಗಳು ಉಂಡು, ಲೆಕ್ಕಾಚಾರಗಳು ಉಂಡು.
ಜವಣ. ಹ ಹ ಹ ಸತ್ಯನೇ. ಹ
ಐಟ್ ಪ್ರಧಾನವಾಗಿ ನಾವು ಒವ್ವೊಂದು ಕೇಂಡ ಐನ ಮೋನೆ ಮೋನೆಡು ಒವ್ವೊವ್ವು ವಾವಾ ಜಾಗೆಡ್ ಇಪ್ಪೊಡು, ಅವು ಅವು ಆ ಆ ಜಾಗೆಡೇ ಇಪ್ಪೊಡು.
ಹ ಅಂದು ಹ ಹ ಒಕ
ಅವು ಮಾತ್ರ ಅತ್ತು ಕಣ್ಣಿಡ್ದು ಹಣಕ್ಕೆ ಏತ ಅಂತರ ಬೋಡು, ಅಂಚನೆ ಹಣೆಡ್ದು ಮೂಕುಗೇತ ಅಂತರ ಬೋಡು, ಅಂಚನೆ ಮೂಕುರ್ದು ಬಾಯಿಗೆ ಏತ ಅಂತರ ಬೋಡು ಪನ್ಪುನ ಲೆಕ್ಕಾಚಾರ ಇರು ತೆರಿದಾರತ್ತೆ.
ಹ ಹ ಹ ಸತ್ಯನೇ.
ಆಂಡ ಈರು ಕೆತ್ತಿನ ಈ ಬಾಹುಬಲಿ ಮೂರ್ತಿಡು ಮೂಕುರ್ದು ಬಾಯಿ ಮುಟ್ಟ ಒಂಜಿ ಬೆರಳು ದಿಂಡ ಅವು ಸರಿಯಾದ ಉಂತೊಡಿತಂಡು.
ಅಂಡ ಹ ಹ ನೆಟ್ಟದಾದ ತಪ್ಪುಂಡು ಪನ್ಪೆ.
ಈರಕೆತ್ತಿನ ಈ ಮೂರ್ತಿಡು ಒಂಜಿ ಬೆರಳು ದೀದು ಒಂಜಿ ಬಾರದಾತ್ ಅಂತರ ಕಡಿಮೆ.
ಹ ಹ ಜವನ
ಆಗ ಶಿಲ್ಪಿಯು ದೋಷ ಎಲ್ಲ ಕಾರ್ಯ ದೋಷವನಿಂದು ಮುಂದೆ ಬಾಳುವ ಜಗದಿ ಮುಂದೆ ಎನ್ನ ಪ್ರಾಣ.
ಜವಣ ದಾದ ಪಾತೆರಂದುಲ್ಲ ಯಾರು ಕೆತ್ತಿಂಚಿ ಮೂರ್ತಿಡು ಒಡಕುಂಡುಂದ ತೂಯನ ಆ ಮೂರ್ತಿದ ಕನ್ನಡ ತಿಂಚಿ ತೇಜಸ್ವಿನಿ ಮೂರ್ತಿ ಬಾಯಿಡಿಂಚಿತ್ತಿ ಮುಗ್ರ ತಲಿಕೆಡು ತೀಯಣ ಏತ್ತು ಪೊರ್ಲುಡೆ ಈ ಮೂರ್ತಿ ರೆಡಿ ಉಂತುದುಂಡು.
ಶಿಲ್ಪಿಲೆ ದಾನೆ ಹ ಹ ತೂದೆ ಬನ್ನಿ ಯಾನು. ಹ
ಅಂಡ ಈ ಪಣಂದುಲ್ಲ ನೆಟ್ಟು ಒಡಕುಂಡು ಅಂಡ ಒಂಜಿ ಪಾತ್ರ ಮನ್ಪೆ ಎಲ್ಲಾರಿ ಮತ್ಸರ ವಾವಡು ಇಕ್ಕು ಪಣವು ಕೊರ್ದು ಪಂದಿಪ್ಪೆ ಐಟು ಒಡಕುಂಡು ಪಣನು ಅಂಚ ಪಣಂದುಲ್ಲನ ದಾನೆ.
ಹ ದಾದಾ ಹ ಓಹೋ ಅತ್ತತ್ತು ಅತ್ತಿ ಅರಸುಲೆ ಅತ್ತು ನಿಜವಾದಲ ಅತ್ತು ಯಾನು ತೂದೆ ಬನ್ನಿದ್ದೇನೆ.
ಹ ಹ ಆಂಡ್ ಈ ಪಣ್ಲೆಕ್ಕನೆ ಆವಡು ಆ ಮೂರ್ತಿ ಒಡಕುಂಡು ನಾಂಡ ಎನ್ನ ಜೋಕ್ಲ ಮಿತ್ತ ಆಜೆ ಬಾಡ್ದು ಪಣಂದುಲ್ಲ ಎನ್ನ ಉಲಿಟೆ ಅಲ್ಲೆಗ ಬಾಡ್ದು ಸೈಯರ ಪಣಂದುಲ್ಲ.
ಶಿಲ್ಪಿ ಕೇಳುತ್ತ ವೀರನಾಗಲೇ ಧೈರ್ಯದಿಂದ ಮಗು ಬಲಿಯೋ ದೋಷವಿಲ್ಲದೆ ಪಾಪಿಯಾಗಿ ನಾನು ಜಪವೊಂದನು ಬೇರೆ ಎನಗ ನಾನೇನು
ಶಿಲ್ಪಿಲೆ ಈರು ಕೆತ್ತಿನ ಚಿತ್ರ ಈ ಮೂರ್ತಿಡು ಯಾನು ಪಂಡಿನ ಒಡಕು ಇಜ್ಜಿದ್ದಾಂಡ ಎನ್ನ ಅಮ್ಮೆರ್ನ ಆಜಾದಿ ಪನ್ಪೆ ಎನ್ನ ಪಿರಳ ಗೊರ್ರೆ ಯಾನು ಸಿದ್ಧ.
ಹಾ ಇಜ್ಜಿನಾಂಡ ತೂಕ.
ಎಲ್ಲರೊಂದಾಗುತ್ತ ಮೂರ್ತಿಯ ಬಲಿಗೈದು ಶೋಧಿಸುತ್ತ ಸಮಯದಿ ದೋಷ ಬಿಗುದೆಂದ ಶಿಲ್ಪಿಯು ಮನವರಿತು ಏಕಾಂಗಿಯಾಗಿ ಮರುಗುತ್ತ ತೌರವದ ವೀರಶಿಲ್ಪಿ ಗೀತನೆನುತ ಆಡಿದ ಭಾಷೆಯ ನೆನೆಯುತ್ತ ಅನ್ನವಾಗಿಗ ಕತ್ತನ್ನೆಯೇ ಆಯುಧದಿಂದಲೇ ಕೆತ್ತನೆಯ ಆಯುಧದಿಂದಲೇ ಉದರಣವು ಸೀಳುತ್ತ ಸಮಯದಿ ದೊರೆಯು ಶಂಭು ಕಲ್ಕುಡನೆಂದು ಕರೆಯನು. ವೀರನು ಪಿತನೆಂದೆಂದು ಪಿಡಿದಪ್ಪಿ ಮರುಗಿದನು, ಪಿತನಪ್ಪಿ ಮರುಗಿದನು ಮರುಗಿದನು ಮರುಗಿದನು.
ವೀರ ಜವನ ಶಿಲ್ಪಿಲೆ
ಅರಸುಲೆ
ಅರಸುಲೆ ಹೋಯ್
ಒಡಕಿಪ್ಪನೆ ಮೂರ್ತಿ ರಾತ ಜಾದು ಐನ ಸಂದೇಶ ಮನ್ಪುಗ.
ಹೋಯ್
ಬಾಬಾ ದಾದ ತೂವೊಂದುಲ್ಲೆ ಆಯೆ ಜವಣೆ ಪಂಡಿ ಲೆಕ್ಕನೆ ಈ ಮೂರ್ತಿಡು ಒಂಜಿ ಒಡಕುಂಡು ಸತ್ಯನೆ. ಆಂಡ ಪಂಡಿ ಭಾಷೆನು ಯಾಪಗಲ ಮರಪುನ ಎತ್ತು ಎಕ್ಕಡ ಪಂಡೆ ಆ ಮೂರ್ತಿಡು ಮುಗುರುದೆಳಿಕೊಂಡುಂದು ಅವು ದಾಯಗ್ ಏನೇ ತುಳುನಾಡು ಮಲ್ಲ ಶಿಲ್ಪಿ ಪನ್ಪಿನಂಚಿನ ಅಂಕರ ಎಂಕಿತ್ತುಂಡ ದಾದನ ಐನು ತೂದವು ತೆಲಿತುಂಡ ದಾದನ. ಆಂಡ ಯಾನು ಪಂಡಿ ಪಾತ್ರದ ಲೆಕ್ಕನೆ ಅಮರ ಶಿಲ್ಪಿ ಶಂಭು ಕಲ್ಕುಡೆ ಅಲ್ಲೆಗೆ ಉಲಿಬಾರ್ದು.
ಬಿದರೆ ಮನೆ ಬೇಡಿದ ಶಂಭು ಕಲ್ಕುಡ ನೀನಾಗಿರುವೆ.
ದಾದ ಮಲ್ತೊಂಡರ ಮೇರೆ
ಜನಗದಿ ನಿನ್ನಯ ಕುವರ ವೀರ ಶಂಭುಡ
ಅಮೇರೆ ಲಕ್ಕರೆ ಮೇರೆ
ನಿನ್ನಯ ಕುವರ ವೀರ ಕಲ್ಕುಡ ನಾನಾಗಿಗೆ ಪಿತನೇ.
ದಾದ ಮಲ್ತೊಂಡರಿಯೇ ಅಮೇರೆ ಲಕ್ಕರೆ ಮೇರೆ
ತಪ್ಪುದುಂದು ಕ್ಷಮಿಸೋ ಮತೆಯಾಗಿಯ ಇರುವೆದಿಗೆ ನಾನೇನ ಬೀಳಲಿ.
ದಾದ ಬರೋಡು ನಮ್ಮ
ಮತೆಯಾಗಿ ಇರುವಿದಿಗೆ ನಾನೇನ ಬೀಳಲಿ.
ದಾದ ಬರೋಡಿಯೇ
ಎನ್ನ ಮುಖವ ನೋಡಲಾರೆನು ಎನ್ನುತ್ತ ಬರುಗಿ
ಆವಂತಿಜ್ಜಿ ಆವಂತಿಜ್ಜಿ.
ಪಿಡಿದಪ್ಪಿದ ವೀರನು ಭಾವಿತದಿ ಮಾತಿ ಬೀರಿದ ಶಂಭು ಕಲ್ಕುಡ ನೀನಾಗಿರುವಿ ಜನಕ ನೀನಾಗಿಯೇ. ಪಿಡಿದಪ್ಪಿದ
ಅಯ್ಯೋ ಅಯ್ಯೋ, ದಾದ ಮಲ್ತೊಂಡರ ಮೇರೆ ದಾದ ಮಲ್ತೊಂಡರ ಈರು
ಜವಣ ಪ್ರಾಣ ಬೋಪಿ ಸಮಯ ಇಡ್ಲ ಕುಸಲು ಗೊಬ್ಬಂದುಲ್ಲಣ.
ಅಮ್ಮೇರೆ ಕುಸಲತ್ತ ಮೇರೆ ಕುಸಲತ್ತೆಂದು ಯಾರು ಪನ್ಪುನವು ಸತ್ಯ ಅಮ್ಮೇರೆ. ಯಾನೇ ಈರ್ನ ಮಗೆ ವೀರೇ
ಈ ಎಂಚ ಎನ್ನ ಮಗೆ ಅಪ್ಪ
ಅಮ್ಮೇರೆ. ಯಾನು ಇಲ್ಲಲಿಪ್ಪುನ ಪೊರ್ತುಡು ಅಮ್ಮ ಇರುವೇದಿ ಪನ್ನಂಚಿನ ಪಾತೆರ ನಿನ್ನ ಅಮ್ಮ ಅಮ್ಮೇರು ಶ್ರವಣ ಬೆಳಗೊಳಗು ಪೋತೆರು ಪಂಡದು ಈರೇನು ನಾಡೊಂದೇ ಬತ್ತನಾಯಿ ಯಾನ ಅಮ್ಮೇರೆ.
ಇರುವೆದಿ ಹ
ಆಂಡ ಈ ಪೊರ್ತುಗು ಇಂಚಾದು ಪೊಂಡತ್ತೆ ಅಮ್ಮೇರೆ. ಅಮ್ಮೇರೆ ಲಕ್ಕಲ ಅಮ್ಮೇರೆ, ಇರು ಚೂರು ದುಂಬು ಈರೇ ಶಂಭು ಕಲ್ಕುಡೆ ಪನ್ಪುನ ಪಾತೆರಡು ಪಂತುರಂಡ ಈತ ಮಾತ ಆಯರೇ ಇತ್ತನೆ ಪಲ್ಲೆ ಅಮ್ಮೇರೆ ಲಕ್ಕಲೆ ಅಮ್ಮೇರೆ, ಯಾನು ಬರ್ತದೆ ಅಮ್ಮೇರೆ, ಅಮ್ಮೇರೆ ಲಕ್ಕಲೆ ಅಮ್ಮೇರೆ.
ಬಾಲೆ ಬತ್ತನ ಮಗ
ಶಂಭುಗಳು ಗುಡಗಳು ತೆರೆದು ಕುಮರನನ್ನು ಆಡುತ್ತ ಎನ್ನ ಕರುಳ ಗುಡಿಯಾಗಿದ ನೀನು
ಬತ್ತನ ಮಗ
ಎನ್ನ ಕಾಣಲು ಬಂದೆಯ ಮಗನೇ,
ಬತ್ತನ
ಎನ್ನ ಕಾಣಲು ಬಂದೆಯ ಮಗನೇ, ನೀನಾರೆಂದು ಅರಿಯದೆ ರೋಜಿಸಿದೆ ಕಂದ, ನೀನು ಯಾರೆಂದು ಅರಿಯದೆ ರೋದಿಸಿದೆ ಕಂದ.
ಅಮ್ಮೇರೆ
ತೀರಿತೆನ್ನಯ ಜನ್ಮವು ಮುಂದೆ ತೌಳವನಿ ಶಂಭು ಕಲ್ಕುಡನ ಕುವರನಾಗಿ ಶಿಲ್ಪರತ್ನವಾಗಿ ವೀರ ಕಲ್ಕುಡನೆಂಬ ಪೆಸರನು ಮೀರಿದು ಪಿತನ ಬಳುವಳಿಯಾಗಿ ಎನ್ನಲಿ ಗಗನದ ಬರಿಗಲಗಳನಿತೋ ಪಿಡಿದಪ್ಪಿದ ಸಮಯದಿ ಪ್ರಾಣ ಪಕ್ಷಿಯು ಹಾರಿದುದ ಕಂಡೋ ವೀರನು ಮರುಗುದನೋ,
ಅಯ್ಯೋ
ವೀರನು ಮರುಗುದನು.
ಅಮ್ಮೇರೆ ದಾಲಾಪುಜಿ ಯಾರುಲ್ಲ ಅಮ್ಮೇರೆ, ಯಾರುಲ್ಲ ದಾಲಾಪುಜಿ ಅಮ್ಮೇರೆ.
ಬಾಲೆ ಬುಲಿತೊಂದುಲ್ಲಣ ಬುಲಿ ಪೊಡ್ಚಿ ಮಗ.
ಆ
ಏನು ಬೂಡು ಬುಡ್ದು ಬರ್ಪಿಂಚಿ ಪೊರ್ತುಡು ನಿನ್ನ ಅಪ್ಪೆ ಇರುವೇದಿ ದಿಂಜಿದ್ದಿ ಬಂಜಿನಳು ಮಗ.
ಆ ಆ ಆ
ಅಲ್ಲು ಏನು ಬಣ್ಣಗಡೆ ಬಂಡಲು ಬೋರ್ಚಿ ಬೋರ್ಚಿ ಬಂಡದು ಅಂಡ ಅಲ್ಲಿ ಕಣ್ಣೀರು ಎತ್ತು ಪಾಂಡಲ ಏನು ಈ ಮೂರ್ತಿನ ಕೆತ್ತು ನಂಚಿನ ಎಡ್ಡೆ ಸಮಯ ಕೂಡ್ದು ಬೈದುಂಡು.
ಆ ಆ ಹಾ
ಇಂಚಿನ ಸಮಯ ನಾನು ಯಾಪಗ್ಲಾ ತಿಕ್ಕಂದು ಬಂದು ಬುಡು ಬುಡ್ದು ಬತ್ತೆ ಮಗ. ಬತ್ತ ಬತ್ತದ ಮೂಲು ಬಾಹುಬಲಿದ ಮೂರ್ತಿನ ಕೆತ್ತಿಯ ಮಗ.
ಹಾ
ಆಂಡ ಈ ಬ ಬತ್ತನೆಡೆ ನಮಕ್ ಗೊತ್ತೈನ ಅತ್ತ ಎಟ್ಟು ಒಡಕುಂಡು ಆಂಡ ಈ ಒಡಕುನು ನಾಡು ಬತ್ತಡ ಆಂಡ ಈ ಏತು ತೇರಿದಾನು ನೆಟ್ಟೆ ಗೊತ್ತಾಪುಜ ಮಗ.
ಹಾ
ಬಾಳೆ ಬುಲಿಪೊರ್ಚಿ ಬುಲಿಪೊರ್ಚಿ ನನ್ನ ದುಂಬುಗು ಎನ್ನ ಕಾಲ ಕರಿನೆಡ್ದು ಬುಕ್ಕ ನನ್ನ ಏನೇನು ಮಾತ ತೂವನೋಡು ಮಗ.
ಅಮ್ಮೇರೆ
The ಬಾಲೆ ತೂಲ ಪೂರ್ವಜರಿಡ್ದು ಬತ್ತಿನಂಚಿನ ಗ್ರಂಥೋಲು ಬಾಲೆ. ಇಂದ ನನ್ನ ದುಂಬುಗು ಇದೇನು ಈಯೇ ತೂವನೋಡು ಮಗ ನಿಕ್ಕು ಕೊರಂದುಲ್ಲ ಬಾಳೆ. ಈಯನ ಎಂಕ್ ಜೋಕ್ಲು ಬೇತ ಇತ್ತೇರುಂದಾಳ ಆ ಈ ಬೇಲೆ ನಿಕ್ಕೆ ಕೊರಂದುಲ್ಲೆ ದಾ ಯೋಗ ಎರೆಗ್ಲ ಇಜ್ಜಿ ತೂಲ.
ಹಾ
ಆಂಡ ಎನ್ನ ಅನೆಟ್ಟು ಬರುತ್ತೀನಿ ಇತ್ತೆ ತೂಲ. ಕರೆಕ್ಟ್ ಬರಿ ಬಾರೆ ಇರೆಟ್ಟು వచ్చిಂದಡ ಪೋಪುಂಡ ಪಣಿಗೆ ಬರೀನಾರು ಇಂಚನೇ ಬರುತ್ತೇರು ಎನ್ನ ಪ್ರಾಣ ಮೂಲು ಬೋಡುಂದೇ ಆತ ಅಂಚ ಬಾಲೆ. ಆ ಆ ಆ.
ಅಬೇ ವೀರ ಲಕ್ಕಲ
ದುಃಖಿಸುವನೇ ವೀರನು ಚಾಮುಂಡರಾಯನು ಪಿಡಿದೆತ್ತಿ ಧೈರ್ಯವನ್ನು ಪೇಳುತ್ತ ಬೇಗದೆ ಪೇತನ ಅಂತ್ಯ ಸಂಸ್ಕಾರ ಮಾಡುತ್ತ ಮೂರ್ತಿಯಲ್ಲಿ ದೋಷವನ್ನು ಸರಿಪಡಿಸಿ ಮಸ್ತಕಾಭಿಷೇಕವನ್ನು ಮಾಡುತ್ತ ಪಿತನ ನಾಮದಿ ನಿನ್ನ ಗೌರವಿಸುವೆನು. ಸಕಲ ಸಂಪದವೆಲ್ಲ ಕೊಡುವೆನು ನಿನಗಿರುವುದು ಸಂತೈದಿ ಕರೆದೊಯ್ದನು ದುಃಖಿಸುವ ವೀರನನ್ನು. ಚಾಮುಂಡರಾಯನು ಪಿಡಿದೆತ್ತಿ ಧೈರ್ಯವನು ಬೀಳುತ್ತ ಧೈರ್ಯವನು ಪೇಳುತ್ತ. ಆ ಆ.
ವೀರ
ಅರಸುಲೆ.
ಆಪಣಪುರ ಆದಾಂಡು ನನ್ನ ಎತ್ತೆ ಮಲ್ತದ ಪ್ರಯೋಜನ ಇಜ್ಜಿ.
ಹ ಹ
ನಿನ್ನ ಅಮ್ಮೆರು ಆ ಅಮರ ಶಿಲ್ಪಿ ಶಂಭು ಕಲ್ಕುಡೆ ದೇವರ ಪಾದ ಸೇರಿರು.
ಹ ಹ
ಆ ದೇವರು ನಿನ್ನ ಅಮ್ಮೇರ್ನ ತರೆಟ್ ಮುಂಡಡೆ ಮೂಲೆ ಮರಣ ಅಂದ್ ಬರೆದಿತ್ತೆರ ದಾನಿ ಅವು ಅಂಚೆನಾಂಡು.
ಹ
ನನ್ನ ದುಂಬಗು ಆರ್ನ ವಿಧಿ ವಿಧಾನ ಪೂರ ನಿನ್ನ ಮುಖಾಂತರ ಅವಡು. ಅವತ್ತಂದೆ ಮೂರ್ತಿರು ತೋಜಿ ಬತ್ತನ ಒಡಕು ಈ ಸರಿ ಮಲ್ತು ಕೊರಡು. ನೀ ನಿನ್ನ ಅಮ್ಮೆರಿಗೆ ಸಂದೊಡಾಯಿನ ಮರ್ಯಾದೆ ಪೂರ ಯಾನ್ ಯಾನ್ ನಿಕ್ಕು ಕೊರ್ಪೆ ಬಲ ಅಂಚಿ ಪೋಯಿ.
ಅಂಚನೆ ಅವಡರಸುಲೆ.